ಸ್ನೇಹಿತರೆ, ವಿಶೇಷವಾಗಿ ಇವತ್ತು ಗಂಗೋತ್ರಿಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಗಂಗೋತ್ರಿ ಚಾರ್ಧಾಮ್ ಯಾತ್ರೆಯಲ್ಲಿ ಎರಡನೆಯ ಧಾಮ ಅಂತ ಹೇಳ್ತೀವಿ. ಒಂದನೇದ್ದು ಯಮುನೋತ್ರಿ, ಎರಡನೇದ್ದು ಗಂಗೋತ್ರಿ. ಈ ಗಂಗೋತ್ರಿ ಪುಣ್ಯಾತಿ ಪುಣ್ಯಕ್ಷೇತ್ರಗಳಲ್ಲಿ ಒಂದು ಅಂತ ಹೇಳ್ತಾರೆ. ಈಕೆಯ ದರ್ಶನ ಮಾತ್ರದಿಂದಲೇ, ಸ್ಮರಣೆ ಮಾತ್ರದಿಂದಲೇ ನಮ್ಮ ಎಲ್ಲ ಪಾಪಗಳು ತೊಳೆದು ಹಾಕ್ತದಂತ. ಅದಕ್ಕಾಗಿ ಇವತ್ತು ನಾನು ನಿಮಗೆ ಗಂಗೋತ್ರಿಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಹೋಗುವ ಮಧ್ಯದಲ್ಲಿ ಗಂಗೆ ಭೂಮಿಗೆ ಯಾಕೆ ಬಂದಳು, ಆ ಹಿನ್ನೆಲೆ ಕಥೆಯನ್ನು ಹೇಳ್ತೀನಿ, ಕೇಳ್ತಾ ನೀವು ಗಂಗೋತ್ರಿ ಹತ್ರ ಪ್ರಯಾಣ ಮುಂದುವರಿಸೋಣ. ಹಿಂದೆ ಇಕ್ಷ್ವಾಕು ವಂಶದಲ್ಲಿ ಸಗರ ಅನ್ನುವ ಒಬ್ಬ ಚಕ್ರವರ್ತಿ ಇರ್ತಾನೆ. ಆತನಿಗೆ ಇಬ್ಬರ ಹೆಂಡತಿಯರು. ಒಬ್ಬಳ ಹೆಸರು ಸುಮತಿ, ಇನ್ನೊಬ್ಬಳ ಹೆಸರು ಕೇಶಿನಿ ಅಂತ ಹೇಳಿ. ಹೀಗಿರಬೇಕಾದ್ರೆ ಆತನಿಗೆ ಬೇಕಾದಷ್ಟು ದೊಡ್ಡ ಚಕ್ರವರ್ತಿ ಆತ. ಎಷ್ಟೋ ವರ್ಷಗಳಾದರೂ ಕೂಡ ಮಕ್ಕಳೇ ಆಗುವುದಿಲ್ಲ. ಆಗ ನೊಂದುಕೊಂಡಂಥ ರಾಜ ತನ್ನ ಇಬ್ಬರೇ ಹೆಂಡತಿಯರನ್ನ ಕರೆದುಕೊಂಡು ಭೃಗು ಮಹರ್ಷಿ ಆಶ್ರಮಕ್ಕೆ ಬಂದು ಅವರ ಸೇವೆಯಲ್ಲಿ ತೊಡಗ್ತಾನೆ. ಅಲ್ಲಿಯೇ ಎಷ್ಟೋ ವರ್ಷಗಳ ಅವರ ಸೇವೆಯನ್ನು ಮಾಡಿಕೊಂಡು ಇರುವಂಥ ಸಂದರ್ಭದಲ್ಲಿ ಭೃಗು ಮಹರ್ಷಿಗಳು ಸಂತೃಪ್ತರಾಗಿ ಅವರಿಗೆ ವರವನ್ನು ಕೊಡ್ತಾರೆ. ನಿನಗೆ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗ್ತದೆ, ಆದರೆ ಒಂದು ವಿಶೇಷತೆ ಏನು ಅಂದರೆ, ಒಬ್ಬಳಿಗೆ ವಂಶೋದ್ಧಾರಕ ಒಬ್ಬನೇ ಮಗ ಹುಡ್ತಾನೆ, ಇನ್ನೊಬ್ಬಳಿಗೆ ಶೂರರಾದಂಥ 60,000 ಮಕ್ಕಳು ಹುಡ್ತಾರೆ ಅಂಥೇಳಿ ಅನುಗ್ರಹಿಸ್ತಾರೆ. ಆಗ ಮಹರ್ಷಿಗೆ ಇಬ್ಬರೂ ಪತ್ನಿಯರು ಕೇಳ್ತಾರೆ, ಯಾರಿಗೆ ಒಬ್ಬನೇ ಮಗ ಹುಡ್ತಾನೆ, ಯಾರಿಗೆ 60,000 ಮಂದಿ ಮಕ್ಕಳು ಹುಡ್ತಾರೆ ಅಂತ ಕೇಳಿದಾಗ ಆಗ ಮಹರ್ಷಿಗಳು ಹೇಳ್ತಾರೆ, ನಿಮ್ಮ ಇಚ್ಛೆ ಏನಿರ್ತದೋ ಅದರಂತೆ. ಅಂದರೆ ಯಾರಿಗೆ ಒಬ್ಬನೇ ಮಗ ಬೇಕು ಹೇಳ್ರಿ, ಇನ್ನು 60,000 ಯಾರಿಗೆ ಬೇಕು ನಿಮ್ಮ ಇಬ್ಬರಲ್ಲಿ ನೀವು ತೀರ್ಮಾನ ಮಾಡ್ಕೊಳ್ಬೇಕು ಅಂದಾಗ ಮೊದಲೇ ಹೆಂಡತಿ ಹೇಳ್ತಾಳೆ, ಇಬ್ಬರು ಮಾತಾಡಿಕೊಂಡು ಮೊದಲೇ ಹೆಂಡತಿ ಹೇಳ್ತಾಳೆ, ನನಗೆ 60,000 ಮಕ್ಕಳು ಇನ್ನು ಬೇಡ, ವಂಶೋದ್ಧಾರಕ ಒಬ್ಬನೇ ಮಗ ಸಾಕು ಅಂಥೇಳಿ ಮೊದಲೇ ಹೆಂಡತಿ ಕೇಶಿನಿ ಒಬ್ಬನೇ ಮಗನ್ನ ಇಷ್ಟಪಡ್ತಾಳೆ. ಮುಂದೆ ಎರಡನೇ ಹೆಂಡತಿ ಸುಮತಿ 60,000 ಮಕ್ಕಳನ್ನು ಆಕಿ ಇಷ್ಟಪಡ್ತಾಳೆ. ಮುಂದೆ ಮೊದಲೇ ಹೆಂಡತಿಗೆ ಒಬ್ಬನೇ ಮಗ ಹುಡ್ತಾನೆ, ಅವನೇ ಅಸಮಂಜ. ಇನ್ನು ಎರಡನೇ ಹೆಂಡತಿ ಸುಮತಿಗೆ ಪಿಂಡದ ಆಕಾರ ಒಂದು ಜನಿಸ್ತದ. ಅದನ್ನು 60,000 ಹೋಳುಗಳು ಆಗ್ತವೆ ಅದರಲ್ಲಿ. ಅವುಗಳನ್ನೆಲ್ಲ ತುಪ್ಪದ ಕೊಡದಲ್ಲಿಟ್ಟು ನೋಡ್ಕೊಳ್ತಾರೆ. ಕ್ರಮವಾಗಿ 60,000 ಮಕ್ಕಳು ಹುಟ್ಟುತ್ತಾರೆ. ಅವರು ಬಹಳನೇ ಪರಾಕ್ರಮಿಯಾಗಿರ್ತಾರೆ. ಹೀಗೆ ಇರಬೇಕಾದ್ರೆ ಹಿರಿಯ ಹೆಂಡತಿಯ ಮಗ ಏನಿರ್ತಾನಲ್ಲ ಅಸಮಂಜ, ಆತ ಬಹಳನೇ ಕ್ರೂರವಾಗಿರ್ತಾನೆ. ಆತ ಅತ್ಯಂತ ಎಲ್ಲರ ಜೊತೆ ಜಗಳಾಡೋದು, ಯಾರನ್ನೋ ಹೊಡೆದು ಸಾಯಿಸೋದು, ಈ ರೀತಿ ಮಾಡಿದ್ರಿಂದ ಸಗರ ಆತನನ್ನು ದೇಶಭ್ರಷ್ಟನನ್ನಾಗಿ ಮಾಡಿ ಹೊರಗೆ ಹಾಕ್ಬಿಡ್ತಾನೆ.
ಅಸಮಂಜನಿಗೆ ಒಬ್ಬನೇ ಮಗ ಹುಡ್ತಾನೆ, ಅವನು ಅಂಶುಮಂತ ಅಂಥೇಳಿ. ಈ ಅಂಶುಮಂತನಿಂದಲೇ ವಂಶೋದ್ಧಾರಕ ಅನ್ನುವ ಒಂದು ಹೆಸರು ಬರ್ತದೆ, ಮುಂದೆ ಹೇಳ್ತೀನಿ ಯಾಕಂಥೇಳಿ. ಇನ್ನು ಸಗರ್ನ ಹೆಂಡತಿಗೆ ಹುಟ್ಟಿದಂಥ, ಎರಡನೇ ಹೆಂಡತಿಗೆ ಹುಟ್ಟಿದಂಥ 60,000 ಗಂಡು ಮಕ್ಕಳು ಇರ್ತಾರಲ್ಲ, ಅವರು ಅತಿಯಾಗಿ ಶೂರರಿರ್ತಾರೆ. ಅವರ ಶೂರತ್ವದಿಂದ ದೇವತೆಗಳಿಗೂ ಕೂಡ ಉಪಟಳವನ್ನು ಕೊಡ್ತಿರ್ತಾರೆ. ಆ ಉಪಟಳವನ್ನು ತಾಳಲಾರ್ದಂಥ ದೇವತೆಗಳು ಬ್ರಹ್ಮನ್ನ ಮೊರೆ ಹೋಗ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ಆ ಮತ್ತರಾದಂತಹ ಏನು ಸಗರ ಪುತ್ರರಿದ್ದಾರಲ್ಲ 60,000 ಮಂದಿ, ಅವರು ಕಪಿಲ ಮಹರ್ಷಿಯ ಒಂದು ಸಿಟ್ಟಿಗೆ ಬಲಿಪಶು ಆಗ್ತಾರೆ. ಕಪಿಲ ಮಹರ್ಷಿಯ ಶಾಪದಿಂದ ಸುಟ್ಟು ಬೂದಿಯಾಗುವ ಸಮಯ ಹತ್ತಿರದಲ್ಲೇ ಇದೆ ಅಂಥೇಳಿ ಸಮಾಧಾನ ಮಾಡಿ ಕಳಿಸ್ತಾರೆ. ಹೀಗಿರಬೇಕಾದ್ರೆ ಸಗರ ಚಕ್ರವರ್ತಿ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತೇಳಿ ನಿಶ್ಚಯಿಸ್ತಾನೆ. ನಿಶ್ಚಯಿಸಿ ಯಾಗದ ಕುದುರೆಯನ್ನು ಬಿಡ್ತಾನೆ. ಅದರ ಹಿಂದೆ 60,000 ಮಕ್ಕಳನ್ನು ಕೂಡ ಕಳಿಸ್ತಾನೆ. ಇದು ಯಾರಾದರೂ ಕಟ್ಟಿ ಹಾಕಿದರೆ ನೀವು ಯುದ್ಧವನ್ನು ಮಾಡಿ ಸೋಲಿಸಿ ಇಡೀ ಭೂಮಂಡಲವನ್ನು ನಾನು ಗೆಲ್ಲಬೇಕು, ಆ ರೀತಿ ಆಗಬೇಕು ಅಂದರೆ ಆ ಪೂರ್ಣ ಇಡೀ ಗೆದ್ದ ಮೇಲೇ ಆ ಒಂದು ಹೋಮ ಅಂದರೆ ಅಶ್ವಮೇಧ ಯಾಗವನ್ನು ಮಾಡಲಿಕ್ಕೆ ಬರ್ತಿರ್ತದೆ. ಇದನ್ನು ತಿಳಿದಂಥ ಇಂದ್ರ ಹೇಗಾದರೂ ಮಾಡಿ ಆ ಕುದುರೆಯನ್ನು ನಾನು ಕದ್ದೊಯ್ಯಬೇಕು ಅಂತ ಯೋಚನೆ ಮಾಡ್ತಾನೆ. ಯಾಕಂದರೆ ಅಶ್ವಮೇಧ ಯಾಗ ಪೂರ್ತಿ ಆದರೆ ಇಡೀ ಮೂರೂ ಲೋಕಕ್ಕೂ ಅವ ಒಡೆಯನಾಗ್ತಾನೆ ಅಂಥೇಳಿ ಯೋಚನೆ ಮಾಡಿ, ಯಾಕಂದರೆ ಈಗಾಗಲೇ ಅವರ ಉಪಟಳವನ್ನು ತಾಳಲಿಕ್ಕೆ ಆಗೋದಿಲ್ಲ, ಇನ್ನು ಮೂರು ಲೋಕಕ್ಕೆ ಒಡೆಯರಾಗ್ಬಿಟ್ರೆ ಮುಗಿದ ಹೋಯಿತು ಅಂಥೇಳಿ ಆಗ ಯೋಚನೆ ಮಾಡ್ತಾನೆ ಇಂದ್ರ. ಈ ಕುದುರೆಯನ್ನು ಕದ್ದೊಯ್ದು ಕಪಿಲ ಋಷಿ ಆಶ್ರಮದಲ್ಲಿ ಯಾರಿಗೂ ಗೊತ್ತಾಗದಾಗೆ ತನ್ನ ಇಂದ್ರಜಾಲದಲ್ಲಿ ಅದನ್ನು ಬಚ್ಚಿಟ್ಬಿಡ್ತಾನೆ. ಆಗ ಈ ಸಗರ್ನ 60,000 ಮಕ್ಕಳು ಏನು ಮಾಡ್ತಾರೆ, ಎಲ್ಲ ಕಡೆ ಭೂಮಿ ಮೇಲೆ ಎಲ್ಲ ಕಡೆ ಶೋಧಿಸ್ಬಿಡ್ತಾರೆ. ಕುದುರೆ ಎಲ್ಲೂ ಸಿಗುವುದಿಲ್ಲ. ಭೂಮಿಯನ್ನು ಅಗಿತಾರೆ. ಆ ಭೂಮಿಯನ್ನು ಅಗದಿದ್ದರಿಂದ, ಆ ಸಗರ್ನ ಪುತ್ರರು ಭೂಮಿಯನ್ನು ಅಗದಿದ್ರಿಂದ ಸಮುದ್ರ ಇನ್ನೂ ಆಳವಾಗ್ತದಂತ. ಅದಕ್ಕಾಗಿ ಇವತ್ತು ನಾವು ಸಮುದ್ರಕ್ಕೆ ಸಾಗರ ಅಂತ ಯಾಕೆ ಅಂತೇವಿ ಅಂದರೆ, ಸಗರನ ಮಕ್ಕಳು ಭೂಮಿಯನ್ನು ಅಗೆದು ಸಮುದ್ರವನ್ನು ಆಳ ಮಾಡಿದ್ದಕ್ಕೆ ಸಾಗರ ಅಂತ ಹೆಸರು ಬಂತು ಸಮುದ್ರಕ್ಕೆ. ಸಗರನ ಪುತ್ರನ ಇಂದ ಸಮುದ್ರಕ್ಕೆ ಸಾಗರ ಅಂಥೇಳಿ ಕರೆಸ್ಕೊಂತು. ಇಷ್ಟೆಲ್ಲ ಆಗಿದ್ರೂ ಕೂಡ ಎಲ್ಲಿಯೂ ಕುದುರೆ ಸಿಗುವುದಿಲ್ಲ. ಎಲ್ಲ ಕಡೆ ನೋಡಿದರೂ ಕುದುರೆನೇ ಸಿಗುವುದಿಲ್ಲ. ಕುದುರೆ ಸಿಗಲಿಲ್ಲ ಅಂಥೇಳಿ 60,000 ಮಂದಿ ವಾಪಸ್ಸು ಸಗರನ ಹತ್ರ ಬರ್ತಾರೆ. ಸಗರ ಹೇಳ್ತಾನೆ, ಏನಾದರೂ ಆಗಲಿ ಆ ಕುದುರೆಯನ್ನು ನೀವು ಹುಡುಕಿ ತರಲೇಬೇಕು ಅಂತ ಹೇಳಿ ಮತ್ತೆ ಕಳಿಸ್ತಾನೆ. ಆಗ ಅವ್ರಿಗೆ ಏನಾಗ್ತದೆ ಅಂದ್ರೆ ಅವ್ರಿಗೆ ಭಾಳ ಸಿಟ್ಟು ಬಂದುಬಿಟ್ಟಿರ್ತದೆ. ಎಲ್ಲಾದರೂ ನಾವು ಹುಡುಕಿ ತರಲೇಬೇಕು ಕುದುರೆ ಅಂಥೇಳಿ ಅವರಿಗೆ ತೀಕ್ಷ್ಣವಾದ ನಖಗಳಿಂದ, ಅಂದರೆ ನಖ ಅಂದರೆ ಉಗುರು, ಕೈಯಲ್ಲಿರುವಂಥ ಉಗುರದಿಂದ ಪಾತಾಳವನ್ನು ಅಗಿಲಿಕ್ಕೆ ಶುರು ಮಾಡ್ತಾರೆ. ಪಾತಾಳ ಲೋಕವನ್ನೆಲ್ಲ ಹುಡುಕಿ ಬಿಡೋಣ ಅಂಥೇಳಿ ಆ ತಮ್ಮ ಉಗುರುಗಳಿಂದ ಪಾತಾಳವನ್ನು ಅಗಿಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ಅಗಿಯುತ್ತಾ ಅಗಿಯುತ್ತಾ ಪಾತಾಳ ಲೋಕಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಆಶ್ರಮ ಅವ್ರಿಗೆ ಕಾಣಿಸ್ತದೆ. ಆ ಆಶ್ರಮದಲ್ಲಿ ಸಾಕ್ಷಾತ್ ವಿಷ್ಣುವಿನ ರೂಪ ಕಪಿಲ ಋಷಿ ಅಂತ ಹೇಳ್ತೇವೆ. ಸಾಕ್ಷಾತ್ ವಿಷ್ಣುವಿನ ರೂಪದಲ್ಲಿದ್ದಂಥ ಕಪಿಲ ಋಷಿ ಮತ್ತು ಕುದುರೆ ಕಾಣಿಸ್ತದ. ಆಗ ಅವ್ರಿಗೆ ಕುದುರೆ ಸಿಕ್ಕದ್ದು ಭಾಳ ಸಂತೋಷ ಆಗ್ಬಿಡ್ತದ. ಈ ಋಷಿ ನಮ್ಮ ಕುದುರೆಯನ್ನು ಕದ್ದಿದ್ನ ಅಂಥೇಳಿ ಅವನ ಮೇಲೆ ಭಾಳ ಸಿಟ್ಟು ಬರ್ತದ. 60,000 ಮಂದಿ ಏಕಕಾಲದಲ್ಲಿ ಆ ಮಹರ್ಷಿ ಮೇಲೆ ಯುದ್ಧಕ್ಕೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಕಪಿಲ ಋಷಿ ಕೇವಲ ಹುಂಕಾರವನ್ನು ಮಾಡ್ತಾರೆ. ಹುಂಕಾರ ಮಾಡಿ ದೃಷ್ಟಿಯನ್ನು ಬಿಡುವ ಅಷ್ಟರಲ್ಲಿ 60,000 ಮಂದಿ ದಗ್ಧರಾಗ್ಬಿಡ್ತಾರೆ. ಅಂದರೆ 60,000 ಮಂದಿ ಏಕಕಾಲದಲ್ಲಿ ಸುಟ್ಟು ಬೂದಿಯಾಗಿ ಬಿದ್ದುಬಿಡ್ತಾರೆ. ಈ ಮಹರ್ಷಿಗಳ ಕೋಪವೇ ಅಂಥದ್ದು. ಅವರು ಎಷ್ಟೋ ವರ್ಷಗಳ ತಪಸ್ಸಿನ ಫಲ ಇರ್ತದೆ ಅವರಿಗೆ. ಎಷ್ಟೇ ದೇಹ ಬಲ ಇದ್ದರೂ ಕೂಡ ಬ್ರಹ್ಮ ಬಲದ ಮುಂದೆ ಯಾವುದೂ ಇಲ್ಲ ಅನ್ನೋದು ಇದಕ್ಕೆ ಸಾಕ್ಷಿ. ಮುಂದೆ ಸಗರನಿಗೆ ಚಿಂತೆ ಆಗ್ತದೆ, ಎಷ್ಟೋ ವರ್ಷಗಳಾದರೂ ನನ್ನ ಮಕ್ಕಳು ವಾಪಸ್ ಬರಲಿಲ್ಲ ಅಂಥೇಳಿ. ಆಗ ಅಂಶುಮಂತನನ್ನು ಕರೆದು, ನಿನ್ನ ಚಿಕ್ಕಪ್ಪಂದಿರು ಯಾಕೋ ಬರಲೇ ಇಲ್ಲ, ನೀನು ನೋಡ್ಕೊಂಡು ಬಾ ಹೋಗಿ ಅಂಥೇಳಿ ಅವನನ್ನು ಕಳಿಸ್ತಾನೆ. ಆಗ ಅವನು ಅವರು ಹೋದ ಹಾದಿಯಲ್ಲಿ ಎಲ್ಲವನ್ನ ಅರಿತುಕೊಂಡು ಹುಡುಕಿಕೊಂಡು ಹೋದಾಗ ಅಲ್ಲಿ ಸುಟ್ಟ ಬೂದಿಯಾಗಿರೋ ವಿಷಯವನ್ನು ತಿಳಿತಾನೆ. ಆಗ ಅವನಿಗೆ ಬಹಳನೇ ಕೆಟ್ಟ ಅನ್ನಿಸ್ಬಿಡ್ತದೆ. ಅಲ್ಲಿಯೇ ಕುದುರೆ ನಿಂತಿರ್ತದೆ. ಮೊದಲು ಚಿಕ್ಕಪ್ಪಂದರಿಗೆ ಜಲತರ್ಪಣವನ್ನು ಮಾಡಿ ನಂತರ ಆ ಕುದುರೆಯನ್ನು ತೆಗೆದುಕೊಂಡು ಹೋಗಬೇಕು ಅಂದರೆ ಅವರಿಗೆ ತರ್ಪಣ ಕೊಡಬೇಕಲ್ಲ ಸತ್ತವರಿಗೆ. ಆ ರೀತಿಯಾಗಿ ಜಲತರ್ಪಣಕ್ಕೆ ನೀರನ್ನು ಹುಡುಕ್ತಿರ್ತಾನೆ. ಗರುಡ ದೇವರು ಅಲ್ಲಿಗೆ ಬರ್ತಾರೆ. ಗರುಡ ದೇವರು ಈ ಎರಡನೇ ಹೆಂಡತಿಯ ಸಹೋದರ, ಅಂದರೆ ಸುಮತಿ ಇದ್ದಾಳಲ್ಲ ಸಗರನ ಹೆಂಡತಿ, ಆಕೆಯ ಸಹೋದರ ಗರುಡ ದೇವರು. ಅಂದರೆ ಸುಟ್ಟ ಭಸ್ಮರಾದಂಥ ಆ ಎಲ್ಲ ಮಕ್ಕಳಿಗೂ ಸೋದರ ಮಾವ ಆಗ್ತಾನೆ. ಇವನಿಗೂ ಕೂಡ ಸೋದರ ಮಾವನೇ. ಗರುಡ ದೇವರು ಬಂದು ಅಂಶುಮಂತನಿಗೆ ಸಮಾಧಾನವನ್ನು ಹೇಳಿ, ದುಃಖಿಸ್ಲಿಕ್ಕೆ ಹೋಗಬೇಡ, ಇದು ಲೋಕ ಕಲ್ಯಾಣಕ್ಕಾಗಿ ನಡೆದಂಥ ಕಾರ್ಯ, ಇವರಿಗೆ ನೀನು ಸಾಮಾನ್ಯ ಜಲದಿಂದ ತರ್ಪಣವನ್ನು ಕೊಡಲಿಕ್ಕೆ ಹೋಗಬೇಡ, ಅದು ಅವರಿಗೆ ಸಲ್ಲದು. ಅವರಿಗೆ ತರ್ಪಣ ಕೊಡಬೇಕಾಗಿದ್ದು ದೇವಲೋಕದಿಂದ ಗಂಗೆ ಭೂಮಿಗೆ ಇಳಿದು ಬಂದರೆ ಮಾತ್ರ ಅವರಿಗೆ ಮೋಕ್ಷ ಸಿಗ್ತದ ಅಂಥೇಳಿ. ಅದಕ್ಕಾಗಿ ಈ ಕುದುರೆಯನ್ನು ನೀನು ತೆಗೆದುಕೊಂಡು ಹೋಗಿ ಸಗರ್ನ ಯಜ್ಞವನ್ನು ಪೂರ್ಣ ಮಾಡ್ರಿ, ಮುಂದೆ ಗಂಗೆಯನ್ನು ಭೂಮಿಗೆ ತರೋದು ಹೇಗೆ ಅಂತ ಯೋಚನೆ ಮಾಡೋಣ ಅಂಥೇಳಿ ಮುಂದೆ ಆ ಕುದುರೆಯನ್ನು ಕೊಟ್ಟು ಕಳಿಸ್ತಾನೆ. ಕುದುರೆಯನ್ನು ತೆಗೆದುಕೊಂಡು ಬಂದು ಸಗರ್ನ ಮುಂದೆ ಎಲ್ಲ ವಿಷಯವನ್ನು ಹೇಳ್ತಾರೆ. ಯಜ್ಞ ಪೂರ್ಣ ಆಗಿ ಮುಗೀತದ. ನಂತರ ಗಂಗೆಯನ್ನು ಭೂಮಿಗೆ ಹೇಗೆ ತರೋದು ಅಂತ ಯೋಚನೆ ಮಾಡ್ತಾನೆ. ಸಗರ ಪ್ರಾಣವನ್ನು ಬಿಡ್ತಾನೆ. ಮುಂದೆ ಅಂಶುಮಂತ ಪಟ್ಟಕ್ಕೆ ಬರ್ತಾನೆ. ಅವನ ಮಗ ದಿಲೀಪ. ಇಬ್ಬರೂ ಕೂಡ ಗಂಗೆಯನ್ನು ಹೇಗೆ ಭೂಮಿಗೆ ತರೋದು ಅನ್ನೋದರಲ್ಲೇ ಯೋಚನೆ ಮಾಡಿ ಅವರ ಕಾಲ ಕೂಡ ಕಳೆದು ಹೋಗ್ಬಿಡ್ತದೆ. ಮುಂದೆ ದಿಲೀಪನ ಮಗ ಭಗೀರಥ ಪಟ್ಟಕ್ಕೆ ಬರ್ತಾನೆ. ಆತನಿಗೂ ಕೂಡ ಎಷ್ಟೋ ವರ್ಷಗಳು ಕೂಡ ಮಕ್ಕಳೇ ಆಗುವುದಿಲ್ಲ. ಆಗ ಮಕ್ಕಳಿಗಾಗಿ ತನಗೆ ಮಕ್ಕಳು ಹುಟ್ಟಬೇಕು ಅಂದರೆ ಮುತ್ತಾತಂದರಿಗೆ ಸದ್ಗತಿ ದೊರೆಬೇಕು. ಇಲ್ಲೂ ಕೂಡ ಪಿತೃದೋಷ ಬರ್ತದೆ ಅವನಿಗೆ. ಆಗ ನಿಮ್ಮ ಮಂತನಕ್ಕೆ ಪಿತೃದೋಷ ಆದ, ಅವರಿಗೆ ನೀವು ಸದ್ಗತಿ ಕೊಟ್ಟರೆ ಮಾತ್ರ ನಿನಗೆ ಮಕ್ಕಳು ಆಗ್ತಾವ ಅಂತ ಹೇಳಿದಾಗ ಅವರಿಗೆ ಯಾವ ರೀತಿ ಸದ್ಗತಿಯನ್ನು ಕೊಡಬೇಕು ಅಂಥೇಳಿ ನಡೆದ ಕಥೆಯನ್ನೆಲ್ಲ ಕೇಳ್ಕೊಳ್ತಾನೆ. ಗಂಗೆಯನ್ನು ಭೂಮಿಗೆ ತರಲಿಕ್ಕಾಗಿ ಹಿಮವತ್ ಪರ್ವತದಲ್ಲಿ ಹೋಗಿ ತಪಸ್ಸನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಆ ತಪಸ್ಸು ಎಷ್ಟು ಘೋರವಾಗಿರ್ತದೆ ಅಂತಂದರೆ ಹಿಮಾಲಯ ಪರ್ವತ ಕೂಡ ಅಲ್ಗಾಡಲಿಕ್ಕೆ ಶುರು ಆಗ್ತದಂತ. ಪಂಚ ಅಗ್ನಿಯ ಮಧ್ಯೆ ಕೈ ಎತ್ತಿ ನಿಂತು ನಿಯತಾಕಾರವಾಗಿ ಜಿತೇಂದ್ರಿಯನಾಗಿ ಎಷ್ಟೋ ವರ್ಷಗಳ ಕಾಲ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡ್ತಾನೆ. ಆಗ ಅವನ ತಪಸ್ಸಿಗೆ ಮೆಚ್ಚಿದಂಥ ಬ್ರಹ್ಮದೇವರು ಬಂದು ಏನು ಮಾಡಬೇಕು ಅಂತ, ನಿನಗೆ ಯಾವ ವರ ಬೇಕು ಕೇಳ್ಕೊ ಅಂತ ಹೇಳಿದಾಗ, ನನ್ನ ವಂಶ ಉದ್ಧಾರ ಆಗಬೇಕು, ಇಕ್ವಾಂಶ ವಂಶ ವರ್ಧಿಸಬೇಕು, ನನ್ನ ಮುತ್ತಾತಂದರಿಗೆ ಸದ್ಗತಿ ದೊರಕಬೇಕು ಅಂತ ಹೇಳಿದಾಗ ಆಗ ಗಂಗೆ ಭೂಮಿಗೆ ಬರಬೇಕು ಅನ್ನೋದೇ ಅವನ ಉದ್ದೇಶ. ಆಗ ಬ್ರಹ್ಮದೇವರು ಆಗಲಿ ಅಂತ ಹೇಳಿ ಅವನಿಗೆ ಮಾತನ್ನು ಕೊಡ್ತಾರೆ. ಬ್ರಹ್ಮದೇವರು ಗಂಗೆಯನ್ನು ವಿನಂತಿ ಮಾಡ್ಕೋತಾರೆ, ನೀ ಭೂಲೋಕಕ್ಕೆ ಹೋಗಿ ಅವರನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿ. ಆಗ ಆಕೆ ಕೇಳ್ತಾಳೆ, ನನ್ನ ರಭಸವನ್ನು ಭೂಮಿ ತಡ್ಕೊಳ್ಳಿಕ್ಕೆ ಸಾಧ್ಯ ಅದನಾ ಅಂಥೇಳಿ. ಆಗ ಬ್ರಹ್ಮದೇವರು ಹೇಳ್ತಾರೆ, ಶಿವ ಒಪ್ಪಿದರೆ ಮಾತ್ರ ಅದು ಸಾಧ್ಯ ಅಂದಾಗ ಮತ್ತೆ ಭಗೀರಥ ಅತ್ಯಂತ ಕಠಿಣವಾಗಿ ಶಿವನನ್ನು ಕುರಿತು ತಪಸ್ಸು ಮಾಡ್ತಾನೆ. ಆಗ ಶಿವ ಒಲಿತಾನೆ, ಸರಿ ನಾನು ಆಕೆಯನ್ನು ಶಿರದಲ್ಲಿ ಆಕೆಯನ್ನು ಧರಿಸ್ತೇನೆ, ನಂತರ ಆಕೆಯನ್ನು ಭೂಮಿ ಮೇಲೆ ಯಾವ ಒಂದು ರಭಸದಲ್ಲಿ ಬಿಡಬೇಕು ಆ ರೀತಿಯಾಗಿ ಬಿಡ್ತೇನೆ ಅಂಥೇಳಿ ಒಪ್ಕೋತಾನೆ. ಆಗ ಗಂಗೆ ಕೇಳ್ತಾಳ, ನನ್ನ ತಡೆಯುವಂಥ ಸಾಮರ್ಥ್ಯ ಶಿವನಿಗಿದೆಯಾ ಅಂಥೇಳಿ. ಆ ಅಹಂಕಾರದ ಮಾತನ್ನು ಕೇಳಿದಂಥ ಶಿವ ಸುಮ್ಮನೆ ನಕ್ಕು, ನೀನು ಗಂಗೆ ಧುಮುಕಿ ಆದರೂ ಧುಮುಕಿ ನೋಡು ಅಂತ ಹೇಳ್ತಾನೆ. ಆಗ ದೇವಲೋಕದಿಂದ ಧುಮುಕಿದಂಥ ಗಂಗೆಯನ್ನು ಶಿವ ತನ್ನ ಜಟೆಯಲ್ಲಿ ತಡೆದು ಆ ಜಟೆಯನ್ನು ಕಟ್ಟಿಬಿಡ್ತಾನೆ. ಅಂದರೆ ಆ ಗಂಗೆಯನ್ನು ತಲೆಯಲ್ಲಿ ಬಂಧಿಸ್ಬಿಡ್ತಾನೆ. ಒಂದು ತೊಟ್ಟು ನೀರು ಕೂಡ ಕೆಳಗೆ ಬೀಳದಂತೆ ನೋಡ್ಕೊಳ್ತಾನೆ. ಆ ಶಿವನ ಜಟಾಜೂಟದಲ್ಲಿ ಸಿಕ್ಕಿಕೊಂಡಂಥ ಗಂಗೆ ಆಕೆಗೆ, ಅಯ್ಯೋ ನಾನು ಶಿವನನಿಗೆ ಅವಮಾನಿಸಿದ್ದು ತಪ್ಪಾಯಿತು ಅಂಥೇಳಿ ಆಕೆ ಶಿವನಲ್ಲಿ ಕ್ಷಮೆಯನ್ನು ಬೇಡ್ಕೋತಾಳೆ. ಆಗ ಆಕೆ ಒಂದು ತೊಟ್ಟು ನೀರು ಕೆಳಗೆ ಬೀಳದ ನೋಡಿದಂಥ ಭಗೀರಥ ಮತ್ತೇ ಶಿವನನ್ನು ಪ್ರಾರ್ಥನೆಯನ್ನು ಮಾಡ್ತಾನೆ. ಆಗ ಸಂತುಷ್ಟನಾದಂಥ ಪರಮೇಶ್ವರ ಗಂಗೆಯನ್ನು ಒಂದು ಸರೋವರದಲ್ಲಿ ಬಿಡ್ತಾನೆ.
ಈಶ್ವರನು ಜಟೆಯಿಂದ ಹೊರಬಂದಂಥ ಗಂಗೆ 7 ಕವಲುಗಳಾಗಿ ಹರಿತಾಳೆ. ಅವುಗಳಲ್ಲಿ ಲಾದಿನಿ, ನಲಿನಿ, ಪಾವನಿ ಎಂಬ 3 ಕವಲುಗಳು ಪೂರ್ವ ದಿಕ್ಕಿಗೆ ಹರಿದ್ರೆ, ಸುಚಕ್ಷೆ, ಸೀತೆ, ಸಿಂಧು ಅಂಥೇಳಿ 3 ಕವಲುಗಳು ಪಶ್ಚಿಮಕ್ಕೆ ಹರಿದ್ವು. ಏಳನೆಯ ಕವಲು ಮಾತ್ರ ಭಗೀರಥನನ್ನು ಹಿಂಬಾಲಿಸಿತು. ಮುಂದೆ ಮುಂದೆ ಭಗೀರಥ ಹೋಗ್ತಿರ್ತಾನೆ, ಹಿಂದೆ ಹಿಂದೆ ಗಂಗೆ ಅವನ ಹಿಂದೆ ಹೋಗ್ತಿರ್ತಾಳೆ. ಯಾಕಂದರೆ ಅವರ ಮುತ್ತಾತಿಂದರು ಸುಟ್ಟು ಬೂದಿಯಾದಲ್ಲಿ ಆಕೆ ಗಂಗೆ ಹೋಗಬೇಕಾಗಿರ್ತದೆ. ಅದಕ್ಕಾಗಿ ಭಗೀರಥ ಕರ್ಕೊಂಡು ಹೋಗ್ತಿರ್ತಾನೆ, ಗಂಗೆ ಹಿಂದೆ ಹೋಗ್ತಿರ್ತಾಳೆ. ಗಂಗೆ ಪರಮ ಪವಿತ್ರೆ ಯಾಕೆ ಅಂದರೆ ವಿಷ್ಣುವಿನ ಬಲಪಾದದ ಹೆಬ್ಬೆರಳಿನಲ್ಲಿ ಉದ್ಭವವಾದವಳು. ಅದಕ್ಕೆ ಶಂಕರಾಚಾರ್ಯರು ಹೇಳ್ತಾರೆ, ಹರಿಪದ ಪಾದ್ಯ ತರಂಗಿಣಿ ಗಂಗೆ ನವವಿದು ಮುಕ್ತಾಧವಳ ತರಂಗೆ. ಇಂತಹ ಗಂಗೆ ಭಗೀರಥನ ಹಿಂದೆ ಹೊರಡಬೇಕಾದ್ರೆ ಎಲ್ಲರೂ ನಿಂತು ನೋಡ್ತಾ ಇರ್ತಾರೆ, ದೇವಾದೇವತೆಗಳೆಲ್ಲರೂ ನೋಡ್ತಾ ನಿಂತಿರ್ತಾರೆ. ಎಲ್ಲ ಮಾನವರು ಆಕೆಯ ಬರುವ ದಾರಿಯಲ್ಲಿ ಆರತಿಯನ್ನು ಹಿಡ್ಕೊಂಡು ನಿಂತಿರ್ತಾರೆ ಆಕೆಯ ಸ್ವಾಗತಕ್ಕಾಗಿ. ಅದಕ್ಕೆ ಇವತ್ತಿಗೂ ಕೂಡ ಎಲ್ಲಿ ಎಲ್ಲಿ ಗಂಗಾ ನದಿ ದಂಡೆ ಊರುಗಳವನೋ ಅಲ್ಲಿ ವಿಶೇಷವಾಗಿ ಗಂಗಾ ಆರತಿ ಇರ್ತದೆ. ನಿತ್ಯ ಆಕೆಗೆ ಬೆಳಗ್ಗೆ ಅಂದರೆ ಬೆಳಗಾ ಮುಂಜಾನೆ ಒಮ್ಮೆ, ಸಾಯಂಕಾಲ ಒಮ್ಮೆ ಗಂಗಾ ಆರತಿ ವಿಶೇಷತೆಯನ್ನು ಪಡೆದದ. ಅದು ಪುಣ್ಯ ಬೇಕು ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಆ ಗಂಗಾ ಆರತಿಗೆ ಸಾಕ್ಷಾತ್ ಗಂಗೆ ಅಲ್ಲಿ ನಿಂತು ಆರತಿಯನ್ನು ಸ್ವೀಕಾರ ಮಾಡ್ತಾಳೆ ಅಂತ ಇವತ್ತಿಗೂ ಕೂಡ ಹೇಳ್ತಾರೆ. ಇಂತಹ ಗಂಗೆ ಏನು ಮಾಡ್ತಾಳೆ ಅಂತಂದರೆ, ಆ ಭಗೀರಥನ ಹಿಂದೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಆ ಗಂಗೆ ಅತೀ ರಭಸವಾಗಿ ಹರಿತಾಳೆ. ಇವತ್ತಿಗೂ ಕೂಡ ಅಷ್ಟೇ ರಭಸ ಅದ. ನಾನು ನಿಮಗೆ ದರ್ಶನವನ್ನು ಮಾಡಿಸ್ತೇನೆ ಗಂಗಾ ನದಿದು. ಆ ಇಷ್ಟು ರಭಸದ ಆಕೆಯ ಒಂದು ಸ್ಥಳದಲ್ಲಿ ಅಂದರೆ ನಿಮಗೂ ದರ್ಶನವನ್ನು ಮಾಡಿಸ್ತೇನೆ. ಮೈ ಝುಮ್ಮಂತದ, ಅಷ್ಟು ತಂಪದ, ಅಷ್ಟು ರಭಸವಾಗಿ ಹರಿತಾಳೆ. ಆಕೆ ಹರಿತಾ ಬರುವಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಜಹ್ನು ಮಹರ್ಷಿಯ ಒಂದು ಆಶ್ರಮ ಇರ್ತದೆ. ಆ ಆಶ್ರಮ ಏನಾಗ್ತದೆ ಅಂದ್ರೆ ಗಂಗಾ ನದಿ ರಭಸಕ್ಕೆ ಹರಿದು ಆ ಆಶ್ರಮವೆಲ್ಲ ಹರಿದು ನೀರಲ್ಲಿ ಹೋಗ್ಬಿಡ್ತದೆ. ಆಗ ಜಹ್ನು ಮಹರ್ಷಿಗೆ ಭಾಳ ಸಿಟ್ಟು ಬರ್ತದೆ. ಆ ಗಂಗೆಯನ್ನು ಒಂದೇ ಆ ಪೋಷಣಕ್ಕೆ ಕುಡಿದ್ಬಿಡ್ತಾರೆ. ಆಗ ಮತ್ತೆ ಭಗೀರಥನಿಗೆ ಆಪತ್ತು ಬರ್ತದೆ. ಆಗ ಮತ್ತೆ ಭಗೀರಥ ಋಷಿಯನ್ನು ಕುರಿತು ಅವ್ರನ್ನ ಒಲಿಸ್ಕೋತಾನೆ, ಸ್ತೋತ್ರವನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಆಗ ಸಂತುಷ್ಟರಾದಂಥ ಜಹ್ನು ಮಹರ್ಷಿಗಳು ಆಕೆಯನ್ನು ಕಿವಿಯಿಂದ ಹೊರಗಡೆ ಬಿಡ್ತಾರೆ. ಜಹ್ನು ಮಹರ್ಷಿಗಳು ಆಕೆಯನ್ನು ಮತ್ತೆ ಹೊರಗೆ ಬಿಟ್ಟಿದ್ದಕ್ಕಾಗಿ ಆಕೆಯನ್ನು ಜಾಹ್ನವಿ ಅಂಥೇಳಿ ಕರೀತಾರೆ. ಈ ರೀತಿಯಾಗಿ ಗಂಗೆ ಮತ್ತೆ ಭಗೀರಥನ ಹಿಂದೆ ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ಭಗೀರಥ ಸಾಗರವನ್ನು ಪ್ರವೇಶಿಸಿ ರಸಾತಲದ ಮೂಲಕ ಪಾತಾಳಕ್ಕೆ ಬಂದಂಥ ಗಂಗೆಯನ್ನು ತನ್ನ ಪಿತೃಗಳ ಏನು ಬೂದಿ ಇರ್ತದಲ್ಲ ಅದರ ಮೇಲೆ ಹರಿಯುವಂತೆ ಬೇಡ್ಕೋತಾನೆ. ಆಗ ಹರಿದಾಗ ಅವ್ರಿಗೆಲ್ಲರಿಗೂ ಸದ್ಗತಿ ಸಿಗ್ತದೆ. ನಂತರ ಪಿತೃಗಳಿಗೆ ತರ್ಪಣವನ್ನು, ಗಂಗೆಯಿಂದಲೇ ತರ್ಪಣವನ್ನು ಕೊಟ್ಟು ಅವರಿಗೆ ಸದ್ಗತಿಗೆ ಕಾರಣದಂತಹ ಭಗೀರಥನಿಗೆ ಎಲ್ಲ ಪಿತೃಗಳು ಆಶೀರ್ವಾದ ಮಾಡಿ ಹೋಗ್ತಾರೆ. ಈ ಒಂದು ಭಗೀರಥನ ಪ್ರಯತ್ನವನ್ನು ನೋಡಿದಂಥ ಗಂಗೆ, ಇಷ್ಟೊಂದು ಪ್ರಯತ್ನ ಪಟ್ಟು ನೀನು ನಿನ್ನ ಒಂದು ಪಿತೃಗಳ ಮೋಕ್ಷಕ್ಕಾಗಿ ಇಷ್ಟೆಲ್ಲ ಕಷ್ಟಪಟ್ಟು ನೀನು ನನ್ನ ಭೂಮಿಗೆ ಬರುವಂತೆ ಮಾಡಿಕೊಂಡೆ, ಅದಕ್ಕಾಗಿ ಇನ್ನೂ ನನ್ನ ತಂದೆಯ ರೂಪದಲ್ಲಿ ನಿನ್ನನ್ನು ನೋಡ್ತೀನಿ, ನಾನು ನಿನಗೆ ಮಗಳಿದ್ದ ಹಾಗೆ, ಅದಕ್ಕಾಗಿ ನಾನು ಭಾಗೀರಥಿ ಅಂತ ಅನ್ನಿಸ್ಕೊಳ್ತೇನೆ ಅಂಥೇಳಿ ಅವತ್ತಿನಿಂದ ಆಕೆ ಗಂಗೆಯನ್ನು ಭಾಗೀರಥಿ ಅಂಥೇಳಿ ಕರೀತಾರೆ. ಇದೇ ರೀತಿಯಾಗಿ ಹೇಗೆ ನಿನ್ನ ಪಿತೃಗಳಿಗೆ ತರ್ಪಣವನ್ನು ಕೊಟ್ಟು ಅವರಿಗೆ ಸದ್ಗತಿಯನ್ನು ಕರುಣಿಸ್ತೀಯೋ, ಯಾರು ನನ್ನಲ್ಲಿ ಮಿಂದು ತಮ್ಮ ಪಿತೃಗಳಿಗೆ ತರ್ಪಣವನ್ನು ಕೊಡ್ತಾರೋ ಅವ್ರಿಗೆಲ್ಲರಿಗೂ ನಾನು ಸದ್ಗತಿಯನ್ನು ಕೊಡ್ತೇನೆ ಅಂಥೇಳಿ ಮಾತು ಕೊಡ್ತಾಳೆ. ಅದಕ್ಕಾಗಿ ಗಂಗಾ ನದಿ ದಂಡಿಗೆ ಹೋಗಿ ಪಿತೃಗಳಿಗೆ ತರ್ಪಣವನ್ನು ಕೊಡಬೇಕು. ಗಂಗೆಯನ್ನು ತ್ರಿಪಥಗಾಮಿನಿ ಅಂತ ಹೇಳ್ತೀವಿ. ಯಾಕಂದರೆ ಆಕೆ ದೇವಲೋಕ ಮತ್ತು ಭೂಲೋಕ, ಪಾತಾಳ ಲೋಕ ಮೂರೂ ಲೋಕದಲ್ಲಿ ಹರಿದಿದ್ದರಿಂದ ಆಕೆ ಪರಮಶ್ರೇಷ್ಠ ಅನ್ನೋದ್ರಿಂದ ತ್ರಿಪಥಗಾಮಿನಿ ಅನ್ನುವ ಹೆಸರನ್ನು ಕೂಡ ಪಡಿತಾಳೆ. ಇನ್ನು ಗಂಗೆಯ ದರ್ಶನವನ್ನು ಮಾಡೋಣ ಬರ್ರಿ. ಇದು ಗಂಗೆ ಉದ್ಭವ ಸ್ಥಳ, ಗೋಮುಖ್ ಅಂತ ಹೇಳಿ ಕರೀತಾರೆ. ಇದು ಗಂಗೋತ್ರಿಯಿಂದ 18 ಕಿಲೋಮೀಟರ್ ಎತ್ತರದಲ್ಲಿ ಅದ. ಅದನ್ನು ಹೋಗಬೇಕು ಅಂದರೆ ಕಾಲ್ನಡಿಗೆಯಿಂದ ಮಾತ್ರ ಹೋಗ್ಲಿಕ್ಕೆ ಸಾಧ್ಯ. ಬಹಳನೇ ಚಳಿ ಇರ್ತದೆ, ಅದಕ್ಕಾಗಿ ಎಲ್ರಿಗೂ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದೇ ಸ್ಥಳದಲ್ಲಿ ಗಂಗೆ ದೇವಲೋಕದಿಂದ ಭೂಲೋಕಕ್ಕೆ ಬಂದಿದ್ದು ಅಂತ ಹೇಳಿ ಗೋಮುಖ ಅಂತ ಕರೀತಾರೆ. ಅಲ್ಲಿ ಒಂದು ಕೆಳಗಡೆ ಶಿವಲಿಂಗದ ಮೇಲೆ ನೀರು ಬೀಳ್ತದೆ. ಆ ಕೆಳಗಡೆ ಬಂದರೆ ಅಲ್ಲೇ ಗಂಗೋತ್ರಿ ದೇವಸ್ಥಾನ ಅದ. ಆ ಗಂಗೋತ್ರಿ ದೇವಸ್ಥಾನದಲ್ಲಿ ನಾವು ಹೆಚ್ಚಾಗಿ ಈ ಗಂಗೋತ್ರಿ ದೇವಸ್ಥಾನಕ್ಕೆ ನಮಗೆ 2 ಕಿಲೋಮೀಟರ್ ಮಾತ್ರ ನಡಿಬೇಕಾಗ್ತದೆ, ಅಷ್ಟೇನೂ ದೂರ ಅನಿಸೋದಿಲ್ಲ. ಗೋಮುಖಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ. ಈಗ ಗಂಗಾ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಈಕೆಯ ದರ್ಶನವೇ ಪರಮ ಭಾಗ್ಯ ಅಂತ ಹೇಳ್ತಾರೆ. ಅಲ್ಲಿ ಎಷ್ಟೊಂದು ರಶ್ ಇರ್ತಂದರೆ ಎಷ್ಟೋ ದೂರ ದೂರಿಂದ ವಿದೇಶದಿಂದ ಕೂಡ ಮಂದಿ ಬಂದು ದರ್ಶನವನ್ನು ಮಾಡ್ಕೊಳ್ತಾರೆ. ಇಂತಹ ದರ್ಶನವನ್ನು ಪಡಿಬೇಕು ಅಂದರೆ ನಾವು ಪುಣ್ಯವನ್ನು ಮಾಡಿರಬೇಕು ಅಂಥೇಳಿ ಇಲ್ಲಿ ಬೆಳಗ್ಗೆ ಮತ್ತು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಾಯಂಕಾಲ ಎರಡೂ ಹೊತ್ತು ಆರತಿಯನ್ನು ಮಾಡ್ತಾರೆ. ಇಲ್ಲಿವರೆಗೂ ಬಂದು ಗಂಗೆಯ ಸ್ತೋತ್ರವನ್ನು ಹೇಳ್ದಿದ್ರೆ ಹೇಗೆ? ದೇವಿ ಸುರೇಶ್ವರಿ ಭಗವತಿ ಗಂಗೆ ತ್ರಿಭುವನ ತಾರಿಣಿ ತರಲ ತರಂಗಿ ಶಂಕರ ಮೌಳಿ ವಿಹಾರಿಣಿ ವಿಮಲೆ ಮಮ ಮತಿರಾಸ್ತಾಂತವ ಪದ ಕಮಲೆ. ಭಾಗೀರಥಿ ಸುಖದಾಯಿನಿ ಮಾತ ಸ್ತವ ಜಲ ಮಹಿಮಾ ನಿಗಮೇ ಖ್ಯಾತಃ ನಾಹಂ ಜಾನೆ ತವ ಮಹಿಮಾನಂ ಪಾಹಿ ಕೃಪಾಮಯಿ ಮಾಮ ಜ್ಞಾನಂ. ಹರಿಪದಪಾದ್ಯತರಂಗಿಣಿ ಗಂಗೆ ಹಿಮವಿದು ಮುಕ್ತಾಧವಳತರಂಗೆ ದೂರೀಕುರು ಮಮ ದುಷ್ಕೃತಿಭಾರಂ ಕುರು ಕೃಪಯಾ ಭವಸಾಗರಪಾರಂ. ತವ ಜಲಮಮಲಂ ಯೇನ ನಿಪೀತಂ ಪರಮಪದಂ ಖಲು ತೇನ ಗೃಹೀತಂ. ಮಾತರ್ಗಂಗೆ ತ್ವಯಿ ಯೋ ಭಕ್ತಃ ಕಿಲ ತ್ವಂ ದ್ರಷ್ಟುಂ ನ ಯಮಃ ಶಕ್ತಃ. ಪತಿತೋದ್ಧಾರಿಣಿ ಜಾಹ್ನವಿ ಗಂಗೆ ಖಂಡಿತಗಿರಿವರಮಂಡಿತಭಂಗೆ ಭೀಷ್ಮಜನನಿ ಹೇ ಮುನಿವರಕನ್ಯೆ ಪತಿತನಿವಾರಿಣಿ ತ್ರಿಭುವನಧನ್ಯೆ. ಕಲ್ಪಲತಾಮಿಹ ಫಲದಾಂ ಲೋಕೆ ಪ್ರಣಮತಿ ಯಸ್ತ್ವಾಂ ನ ಪತಿತಾ ಲೋಕೆ ಪಾರಾವಾರವಿಹಾರಿಣಿ ಗಂಗೆ ವಿಮುಖಯುವತಿ ಕೃತತರಳಾಪಾಂಗೆ. ತವ ಚೇನ್ಮಾತಃ ಸ್ರೋತಃ ಸ್ನಾತಃ ಪುನರಪಿ ಜಠರೇ ಸೋऽಪಿ ನ ಜಾತಃ. ನರಕನಿವಾರಿಣಿ ಜಾಹ್ನವಿ ಗಂಗೆ ಕಲುಷವಿನಾಶಿನಿ ಮಹಿಮೋತ್ತುಂಗೆ. ಪುನರಸದಂಗೆ ಪುಣ್ಯತರಂಗೆ ಜಯ ಜಯ ಜಾಹ್ನವಿ ಕರುಣಾಪಾಂಗೆ ಇಂದ್ರಮುಕುಟಮಣಿರಾಜಿತಚರಣೆ ಸುಖದೇ ಶುಭದೇ ಭೃತ್ಯಶರಣ್ಯೆ. ರೋಗಂ ಶೋಕಂ ತಾಪಂ ಪಾಪಂ ಹರ ಮೇ ಭಗವತಿ ಕುಮತಿಕಲಾಪಂ ತ್ರಿಭುವನಸಾರೆ ವಸುಧಾಹಾರೆ ತ್ವಮಸಿ ಗತಿರ್ಮಮ ಖಲು ಸಂಸಾರೇ. ಅಲಕಾನಂದೇ ಪರಮಾನಂದೇ ಕುರು ಕರುಣಾಮಯಿ ಕಾತರ ವಂದೇ ತವ ತಟನಿಕಟೇ ಯಸ್ಯ ನಿವಾಸಃ ಖಲು ವೈಕುಂಠೇ ತಸ್ಯ ನಿವಾಸಃ. ವರಮಿಹ ನೀರೇ ಖಮಟೋ ಮೀನ ಕಿಂ ವಾ ತೀರೆ ಶರಟಕ್ಷೀಣ ಅಥವಾ ಶ್ವಪಜೋ ಮಲಿನೋ ದೀನ ಸ್ತವ ನ ಹಿ ಧೂರೇ ನೃಪತಿ ಕುಲೀನಃ. ಭೋ ಭುವನೇಶ್ವರಿ ಪುಣ್ಯೇ ಧನ್ಯೆ ದೇವಿ ದ್ರವಮಯಿ ಮುನಿವರಕನ್ಯೆ ಗಂಗಾಸ್ತವಮಿಮಮಲಂ ನಿತ್ಯಂ ಪಠತಿ ನರೋ ಯಃ ಸ ಜಯತಿ ಸತ್ಯಂ. ಯೇಷಾಂ ಹೃದಯೇ ಗಂಗಾ ಭಕ್ತಿಸ್ತೇಷಾಂ ಭವತಿ ಸದಾ ಸುಖಮುಕ್ತಿಃ. ಮಧುರಾ ಕಾಂತಾ ಪಂಜಟಿಕಾಭಿಃ ಪರಮಾನಂದಾ ಕಲಿತಲಲಿತಾಭಿಃ.
ಗಂಗಾ ಸ್ತೋತ್ರಮಿದಂ ಭವಸಾರಂ ವಾಂಛಿತಫಲದಂ ವಿಮಲಂ ಸಾರಂ ಶಂಕರ ಸೇವಕ ಶಂಕರ ರಚಿತಂ ಪಠತಿ ಸುಖಿಸ್ತವ ಇತಿ ಚ ಸಮಾಪ್ತಃ. ಇತಿ ಶ್ರೀ ಶಂಕರಾಚಾರ್ಯ ವಿರಚಿತ ಗಂಗಾ ಸ್ತೋತ್ರ ಸಂಪೂರ್ಣಂ ಅಂತೇಳಿ ಇದನ್ನು ನಾವು ನಿತ್ಯ ಗಂಗಾ ಸ್ತೋತ್ರವನ್ನು ಹೇಳ್ತೀವಿ. ಇನ್ನು ಗಂಗೆಗೆ ಹೋಗಬೇಕಾದ್ರೆ, ಅಂದ್ರೆ ಗಂಗೋತ್ರಿಗೆ ಹೋಗ್ಬೇಕಾದ್ರೆ ಉಡಿಯನ್ನೆಲ್ಲ ತೊಗೊಂಡ್ಕೊಂಡು ಹೋಗ್ರಿ, ಮರದ ಬಾಗಣ ತೊಗೊಂಡು ಹೋಗ್ರಿ. ಅಲ್ಲಿ ನದಿಯಲ್ಲಿ ಮರದ ಬಾಗಣ ಕೊಡಲಿಕ್ಕೆ ಅವಕಾಶದ ಅರಿಶಿನ, ಕುಂಕುಮ, ಅಕ್ಷತೆ, ಹೂ ಏನು ಸಾಧ್ಯನೋ ಎಲ್ಲವನ್ನ ಮರದ ಬಾಗಣ ರೂಪದಲ್ಲಿ ಎಲ್ಲ ತೊಗೊಂಡು ಹೋಗಬೇಕು. ಆಕೆ ಅರಿಶಿನ ಕುಂಕುಮ ದೇವಸ್ಥಾನದಲ್ಲಿ ಹೋಗಿ ನಿಮಗೆ ಅಲ್ಲಿ ಉಡಿಯನ್ನು ಕೊಟ್ಟರೆ ಉಡಿ ತೊಗೋತಾರೆ. ಆಕೆಗೆ ಅರಿಶಿನ ಕುಂಕುಮ ಅಲ್ಲಿ ಒಂದು ಭಟ್ಟರನ್ನ ತೊಗೊಂಡು ಕರ್ಕೊಂಡು ಬಂದು ನೀವು ಎಲ್ಲವನ್ನು ನೀವು 3 ಸಲ ಪ್ರೋಕ್ಷಣೆಯನ್ನು ಮಾಡಿಕೊಂಡು ನಂತರ ಒಂದು ತಂಬಿಗೆಯಲ್ಲಿ ಗಂಗೆಯನ್ನು ತುಂಬ್ಕೊಂಡು ಬರಬೇಕು. ಅಂದರೆ ಯಾರಿಗೆ ಹೆಣ್ಣುಮಕ್ಕಳಿಲ್ವೋ ಅವರಿಗೆ ಕನ್ಯಾದಾನ ಮಾಡಿದಷ್ಟು ಫಲ ಬರಬೇಕು ಅಂದರೆ ಗಂಗೆಯನ್ನು ನಾವು ದಾನವಾಗಿ ಕೊಡಬೇಕು. ಅಲ್ಲಿ ಯಾರ ಹೆಣ್ಣು ಮಕ್ಕಳು ಹಡ್ದಿಲ್ಲ ಅವರು ಒಂದು ತಂಬಿಗೆಯನ್ನು ತೆಗೆದುಕೊಂಡು ಹೋಗಬೇಕು. ಅಂದರೆ ನಾವು ಊರಿಂದನೂ ಹೋಗಬೇಕಾದ್ರೆ ಒಂದು ತಾಮ್ರ ತಂಬಿಗೆಯನ್ನು ತೊಗೊಂಡು ಹೋಗಿದ್ವಿ. ಮತ್ತು ಹೆಣ್ಣು ಮಗಳಿಗೆ ಹಾಕುವಂಥ ಬಳೆ, ವಸ್ತ್ರ ಎಲ್ಲವನ್ನು ತೆಗೆದುಕೊಂಡು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು ಎಲ್ಲ ತೆಗೆದುಕೊಂಡು ಹೋಗಿ ಆಕೆಗೆ ಅಕ್ಕಿಯನ್ನು ಕೂಡಿಸಿ, ಅಂದರೆ ಗಂಗೆಯನ್ನು ಕೂಡಿಸಿ ಕಲಶವನ್ನು ಇಟ್ಟು ಅದಕ್ಕೆಲ್ಲ ಅಲಂಕಾರವನ್ನು ಮಾಡಿ ಆಕೆಗೆ ಹಣ್ಣೆಲ್ಲ ಹಾಕಿ ಉಡಿ ತುಂಬಬೇಕು. ವಸ್ತ್ರ ಸಮೇತವಾಗಿ ಅಲ್ಲಿರುವಂಥ ಭಟ್ರಿಗೆ ದಾನವಾಗಿ ಕೊಡಬೇಕು. ಅಂದರೆ ಕನ್ಯಾದಾನ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ ತಾಂಬೂಲ ದಕ್ಷಿಣೆ ಸಹಿತ ಎಲ್ಲವನ್ನ ರೆಡಿ ಮಾಡಿಕೊಂಡು ಊರಿಂದನೇ ಹೋಗಬೇಕು. ಯಾಕಂದರೆ ಅಲ್ಲಿ ಹೋದ್ಮೇಲೆ ಅಷ್ಟೊಂದೇನು ವಸ್ತುಗಳು ನಮಗಲ್ಲಿ ಸಿಗೋದಿಲ್ಲ. ಅದಕ್ಕಾಗಿ ನಾವು ಏನೇನು ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಹೂವು, ಬತ್ತಿ ಎಲ್ಲವನ್ನ ತೆಗೆದುಕೊಂಡು ಹೋಗಿರಬೇಕು. ನಾವು ಅಲ್ಲೇ ದೀಪದಾನ ಕೂಡ ಕೊಡಲಿಕ್ಕೆ ಅವಕಾಶದ ದೀಪದಾನ ಕೂಡ ನೀವು ಕೊಡ್ಬೋದು. ಇನ್ನು ಪೂಜಾ ತಟ್ಟೆ ಆಗಿರ್ಬೋದು, ದೀಪದಾನ ಆಗಿರ್ಬೋದು, ನಾವೆಲ್ಲ ಅಲ್ಲಿ ಕೊಟ್ವಿ. ಯಾಕಂದರೆ ಅವರಿಗೆ 6 ತಿಂಗಳ ಅವಕಾಶ ಇರ್ತದೆ ಪೂಜೆ ಮಾಡಲಿಕ್ಕೆ, 6 ತಿಂಗಳ ಅವಕಾಶ ಇರುವುದಿಲ್ಲ. ಹೀಗಾಗಿ ಪಾಪ ಅಲ್ಲಿ ಭಟ್ರಿಗೆ 6 ತಿಂಗಳ ಅವಕಾಶ ಇರ್ತದೆ ಅಂಥೇಳಿ ಸ್ವಲ್ಪ ಹೆಚ್ಚಿಗೆ ದಕ್ಷಿಣ ದಾನವನ್ನು ಕೊಡೋದ್ರಿಂದ ಒಳ್ಳೇದಾಗ್ತದೆ ಅಂಥೇಳಿ ಆ ರೀತಿಯಾಗಿ. ಇನ್ನು ನೀವು ಏನು ಬೇಕಾದರೂ ವಸ್ತ್ರವನ್ನು ಒಯ್ಬೋದು, ಆಕೆಗೆ ಸೀರೆಯನ್ನು ತೆಗೆದುಕೊಂಡು ಹೋಗ್ಬೋದು, ಉಡಿ ಸಾಮಗ್ರಿ, ಬಳೆ ಎಲ್ಲ ನಾನು ಬಳೆ ಕೂಡ ತೊಗೊಂಡು ಹೋಗಿದ್ದೆ, ಅರಿಶಿನ, ಕುಂಕುಮ, ಕಾಲುಂಗುರ, ಬಳೆ ಏನಿರ್ತದಲ್ಲ ಎಲ್ಲ ವಸ್ತುಗಳನ್ನ ತೊಗೊಂಡು ಹೋಗಿ ದೇವಸ್ಥಾನದಲ್ಲಿ ಎಲ್ಲ ಒಂದು ಕಡೆ ಇಟ್ಕೊಂಡು ತೊಗೊಂಡು ಹೋಗಿ ಕೊಟ್ಟರೆ ಅವ್ರು ಉಡಿ ತುಂಬ್ತಾರೆ. ಈ ರೀತಿಯಾಗಿ ಗಂಗಾ ಮಹಿಮೆಯನ್ನು ಇವತ್ತು ನಾನು ನಿಮ್ಗೆ ತಿಳಿಸ್ಕೊಟ್ಟೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.